Shivamogga Dasara ಪ್ರಯುಕ್ತ ದೇಹದಾರ್ಢ್ಯ ಸ್ಪರ್ಧೆ ನಗರದ ಕುವೆಂಪು ರಂಗಮ0ದಿರದಲ್ಲಿ ನಡೆಯಿತು. ಮಹಾನಗರ ಪಾಲಿಕೆ, ಐಬಿಬಿಎಫ್ ಮತ್ತು ಕೆಎಬಿಬಿ ಜಿಲ್ಲಾ ದೇಹದಾರ್ಢ್ಯ ಪಟುಗಳ ಸಂಘದ ವತಿಯಿಂದ ಯುವ ದಸರಾ ಪ್ರಯುಕ್ತ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆ ನಡೆಯಿತು. ರಾಜ್ಯ ಮಟ್ಟದ 138 ಕ್ರೀಡಾಪಟುಗಳು ಭಾಗಿಯಾಗಿದ್ದರು. ಜಿಲ್ಲಾ ಮಟ್ಟದಿಂದ 68 ಜನ ಸ್ಪರ್ಧಿಗಳು ವಿವಿಧ ಭಂಗಿಯಲ್ಲಿ ಪ್ರದರ್ಶನ ಮಾಡುವ ಮೂಲಕ ಗಮನ ಸೆಳೆದರು. 85, 75, 70, 60, 55 ಕೆಜಿ ವಿಭಾಗದಲ್ಲಿ ಸ್ಪರ್ಧೆ ನಡೆಯಿತು. ಶಾಸಕ ಎಸ್ ಎಂ ಚನ್ನಬಸಪ್ಪ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಮ್ ಮತ್ತು ವೇಟ್ ಲಿಫ್ಟಿಂಗ್ ಎಲ್ಲ ಕಡೆ ಹೆಚ್ಚಾಗ್ತಾ ಇದೆ. ಹಿಂದೆ ಗರಡಿ ಮನೆ ಇತ್ತು, ಈಗ ಅವು ಮುಚ್ತಾ ಇವೆ. ಈ ಜಾಗವನ್ನು ಈಗ ವೇಟ್ ಲಿಫ್ಟಿಂಗ್ ದೇಹದಾರ್ಢ್ಯ ಆವರಿಸಿಕೊಂಡಿದೆ. ಇನ್ನೂ ಈ ಸ್ಪರ್ಧೆ ಹೆಚ್ಚಾಗಿ ಬೆಳೆಯಲಿ ಅಂತ ಶಾಸಕರು ಆಶಿಸಿದರು. ಎಂಎಲ್ಸಿ ಧನಂಜಯ ಸರ್ಜಿ ಸೇರಿದಂತೆ ಹಲವು ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಮಹಾನಗರ ಪಾಲಿಕೆ ಯುವ ದಸರಾ ಜೋರ್.
ಅದೇ ರೂಲ್ಸ್ ಇಲ್ಲೂ ಅಪ್ಲೈ ಆಗುತ್ತೆ, ಅದೇ ರೂಲ್ಸು ಇಲ್ಲೂ ಅಪ್ಲೈ ಆಗುತ್ತೆ. ಹಿಂದೋಗಿ, ಹಿಂದೋಗಿ, ಹಿಂದ್ಗಡೆ ಚೇರ್ಗಳಿದ್ದಾವೆ, ಕೂತ್ಕೊಳ್ಳಿ. Okay, ready, judges, kindly select top 10 athletes. Trunk number 19, move to your right. Trunk number 19, move to your right. One step to your right, 20. One step back, 29, one step back. 29, one step back. From the back, up.
Shivamogga Dasara Mysuru ವಿಶ್ವಕ್ಕೆ ವಿಖ್ಯಾತಿ, ಶಿವಮೊಗ್ಗ ದಸರಾ ರಾಜ್ಯಕ್ಕೆ ಖ್ಯಾತಿಯನ್ನು ಪಡಿಬೇಕು ಅಂಥೇಳಿ ವಿಶೇಷ ಪ್ರಯತ್ನ ಮಾಡಿದಂಥ ಪರಿಣಾಮ ಇವತ್ತು ನಂಬರ್ 1 ಸ್ಥಾನದಲ್ಲಿ ನಾವು ನಿಂತ್ಕೊಂಡಿದ್ದೇವೆ. ಈ ಕಾರ್ಯಕ್ಕೆ ಶಕ್ತಿ ಕೊಟ್ಟಿರೋಂಥ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. 10 ವರ್ಷದಿಂದ ಚೆನ್ನೈ ಏನೋ ಸಹಕಾರ ಕೊಡ್ತಿದ್ದಾರೆ ಅಂತ ಮಾತನ್ನು ಹೇಳಿದ್ರಿ ನೀವು. ನಾನಲ್ಲ ಕಾರಣ ಅದಕ್ಕೆ, ನಿಮ್ಮ ಯೋಗೀಶ ಇದನ್ನಲ್ಲ, ಅವನು ನಾನು ಮುನ್ಸಿಪಲ್ ಪ್ರೆಸಿಡೆಂಟ್ ಆದಾಗ ಬಂದು ನನಗೆ ಅವನು ಭೇಟಿ ಮಾಡಿದಾಗ ಅವರು ಇದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ಅದರ ಪರಿಣಾಮ ಇವತ್ತು 10ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಿರೋದು. ಅವ್ನು ಬರದೇ ಹೋಗಿದರೆ ಈ ಕಾರ್ಯ ಆಗ್ತಿರಲಿಲ್ಲ. ಸೊ ಹಾಗಾಗಿ ಅವನು ಶಿವಮೊಗ್ಗದ ಈ ಒಂದು ದೇಹದಾರ್ಢ್ಯ ಇದಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ಮಾಡ್ತಿರುವಂಥ ಈ ತಂಡ ಏನಿದೆ, ಯೋಗೀಶ್ವರು ಅವ್ರ ಜೊತೆ ತುಂಬ ಜನ ದೊಡ್ಡ ದೊಡ್ಡವರು ಇದ್ದಾರೆ ಇಲ್ಲಿ, ನನ್ನ ಸ್ನೇಹಿತರೆಲ್ಲ ಬಹಳಷ್ಟು ಜನ ಇದ್ದಾರೆ. ಅವ್ರ ಪರಿಣಾಮ ಈ ಕಾರ್ಯ ನಡೀತಾ ಇದೆ. ಈ ಬಾರಿ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಮಾಡಬೇಕು ಅಂತಲೂ ಕೂಡ ಅದಕ್ಕೆ ಜೋಡಿಸ್ಕೊಂಡಿರುವಂಥದ್ದು ನಿಜವಾಗ್ಲೂ ಸಂತೋಷವಾಗಿರುವಂಥ ಸಂಗತಿ. ರಾಜ್ಯ ಮಟ್ಟದ ಮಾಡ್ತಾಯಿದ್ರು ಡಾಕ್ಟ್ರೆ, ಇದು ಈಗ ಜಿಲ್ಲೆಯವರಿಗೆ ಒಂದು ಅವಕಾಶ ಬೇಕು ಅಂತ ಅವರೊಂದು ವಿಶೇಷವಾದಂಥ ಪ್ರಯತ್ನ, ಅದೊಂದು ಭಯ, ಅದೊಂದು ಇಚ್ಛಾಶಕ್ತಿಯನ್ನು ಪ್ರಕಟ ಮಾಡಿದ್ರು. ಜಿಲ್ಲೆದನ್ನು ಮಾಡೋಣ ಸರ್ ಅಂತ ಮಾಡಿ ಅಂತ ಹೇಳಿದ್ದಾನೆ. ಅದಕ್ಕೆ ಬೇಕಾದಂಥ ಯೋಜನೆಗಳನ್ನು ಕೂಡ ಈಗಾಗಲೇ ನಮ್ಮ ಹಾಲೇಶಪ್ಪನವ್ರು ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದಾನೆ. ನಾನು ಕಮಿಷನ್ಗೆ ಮಾತಾಡ್ತೇನೆ, ಅವಕಾಶ ಮಾಡಿಕೊಡಿ. ಸೊ ಒಳ್ಳೆಯದಾಗತ್ತೆ ಈ ಒಂದು ಕಾರ್ಯ ಆಗಬೇಕು. ಯಾಕಂದರೆ ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್ಲು, ಯಾಕಂದರೆ ಕೇಳಿದೆ ನಾನು ನಮ್ಮ ಇವರಿಗೆ ಯಾವ ಹಂತದ ತನಕ ಹೋಗತ್ತೆ ಇದು ಅಂತೇಳಿ ನಾನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಿದಂಥ ಪರಿಣಾಮ ತುಂಬ ಒಳ್ಳೆಯ ಒಂದು ಕಾರ್ಯ ನಡೀತಾ ಇರುವಂಥದ್ದು. ಶಿವಮೊಗ್ಗದಲ್ಲಿ ಈ ಥರದ ಜಿಮ್ಗಳು ತುಂಬ ಜಾಸ್ತಿ ಆಗ್ತಾಯಿದೆ ಸಂಖ್ಯೆಗಳು. ಜಿಮ್ ಬೇರೆ, ವೆಯ್ಟ್ ಲಿಫ್ಟಿಂಗ್ ಬೇರೆ ಅಂತ ಹೇಳ್ಬೋದು ನೀವು, ಆದರೆ ನಮ್ಮ ಗರಡಿ ಮನೆಗಳೆಲ್ಲ ತೆಗೆದಿದ್ದು ಈ ವೆಯ್ಟ್ ಲಿಫ್ಟಿಂಗ್ ಮಾಡೋದ್ರ ಮೂಲಕನೇ. ಇವತ್ತು ಗರಡಿ ಮನೆಗಳೆಲ್ಲ ಸಿಗಲ್ಲ ನಮಗೆ, ಭಾಳ ಕಷ್ಟ ಇದು ಹುಡ್ಕೋದು ಹುಡುಕ್ತಾ ಹೋದರೆ. ಆದರೆ ಗರಡಿ ಮನೆಯನ್ನು ಕ್ಲೋಸ್ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆಗೆ ಈ ರೀತಿಯ ಯುವಕರಿಗೆ ದೊಡ್ಡ ಶಕ್ತಿ ಕೊಟ್ಟಿರುವಂಥದ್ದು ಈ ಒಂದು ಜಿಮ್ಮಿನ ಮೂಲಕ, ನಮ್ಮ ವೆಯ್ಟ್ ಲಿಫ್ಟಿಂಗಿನ ಮೂಲಕ ನಮಗೆ ಶಿವಮೊಗ್ಗ ನಗರಕ್ಕೆ ದೊಡ್ಡ ಹೆಸರನ್ನು ತಂದುಕೊಡ್ತಾ ಇದ್ದೀರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವಿಲ್ಲಿ ಯಾರ್ಯಾರು ಭಾಗವಹಿಸಿದ್ದೀರಿ ನೀವೆಲ್ಲರೂ ಕೂಡ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದೊಳಗಡೆ ಭಾಗವಹಿಸುವ ಹಾಗೆ ಭಗವಂತ ನಿಮಗೆ ಆಶೀರ್ವಾದ ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ.